Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಮೊದಲನೇದಾಗಿ ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನ ಭಾರತಿ first block, near Medsol hospital or Bangalore hospital ಹತ್ರ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತಾ ಇರೋದು ನಿಮಗೆ ಕಾಲುಂಗುರಗಳನ್ನ ಪ್ಯೂರ್ ಪಂಚಲೋಹದಲ್ಲಿ ನಿಮಗೆ ಪ್ರೆಸೆಂಟ್ ಮಾಡ್ತಾ ಇರೋ ಅಂಥದ್ದು. ಇದೆಲ್ಲ ಅನ್ಪಾಲಿಷಲ್ಲಿ ಬಂದಿರೋ ಅಂತಹ ಪಂಚಲೋಹದಲ್ಲಿ ನಿಮಗೆ ಕಾಲುಂಗುರಗಳನ್ನ ಪ್ರೆಸೆಂಟ್ ಮಾಡ್ತಾ ಇರೋಂಥದ್ದು ನೋಡ್ತಾ ಇರ್ಬೋದಲ್ಲ. ಕಲರ್ ಸಾರಿ ಪ್ಯಾಟರ್ನ್ ವೈಸ್ನ ನಾನು ಅಪ್ಡೇಟ್ ಮಾಡಿರ್ತೀನಿ. ಬಡ್ಜೆಟ್ ಫ್ರೆಂಡ್ಲಿ ಆಗು ಕೂಡ ಇರುತ್ತೆ. ಇದು ಪೇರ್ ಲೆಕ್ಕದಲ್ಲಿ ಬರುವಂಥದ್ದು ನೋಡಿ. ಇದೆಲ್ಲ ಪ್ಯೂರ್ ಪಂಚಲೋಹದಲ್ಲಿ ನಿಮಗೆ ಅನ್ಪಾಲಿಷಲ್ಲಿ ಇರೋಂತಹ ಪ್ಯೂರ್ ಪಂಚಲೋಹ ಕಾಲುಂಗುರಗಳಾಗಿರುತ್ತೆ. ಇದರಲ್ಲಿ ನಿಮಗೆ ಫ್ಲೆಕ್ಸಿಬಲ್ ಇರುತ್ತೆ ನೋಡಿ. ಈ ಥರ ಓಪನ್ ಮಾ ಇದೆಲ್ಲ ಸದ್ಯಕ್ಕೆ ನೋಡಿ ಈ ಥರ ಫ್ಲೆಕ್ಸಿಬಲ್ ಇರುತ್ತೆ. ಫ್ಲೆಕ್ಸಿಬಲ್ ಇರೋದ್ರಿಂದ ಆಲ್ಮೋಸ್ಟ್ ಎಲ್ರಿಗೂ ಸೆಟ್ ಆಗೋಂತಹ ಒಂದು ಕಾಲುಂಗುರಗಳಂತಲೇ ಹೇಳ್ಬೋದು. ಈ ಥರದ ಕಾಲುಂಗುರಗಳು ಯಾರಿಗಾರು ಬೇಕು ಅಂದರೆ ಇದು ಬಂದು ಸೆಕೆಂಡ್ ಡಿಸೈನಲ್ಲಿ ಇರುತ್ತೆ ನೋಡಿ. ಜಸ್ಟ್ ಲೈನ್ಸ್ ಲೈನ್ಸ್ ಇರೋ ಅಂಥದ್ದು. ಆಲ್ಮೋಸ್ಟ್ ಸಿಲ್ವರಲ್ಲಿ ಏನು ನೋಡ್ತೀರಾ ಅದೇ ಥರದ್ರಲ್ಲಿ ಕಾಪಿ ಮಾಡಿರೋ ಅಂಥದ್ದು ಡಿಸೈನ್ಸ್ ಎಲ್ಲ. ಸೊ ಅದೇ ರೀತಿ ಇರೋಂತಹ ಪ್ಯೂರ್ ಪಂಚಲೋಹದಲ್ಲಿ ಕಾಲುಂಗುರಗಳು ಯಾರಿಗಾರು ಬೇಕು ಅನ್ನೋದಾದರೆ ಸ್ಕ್ರೀನ್ ಮೇಲೆ ನಂಬರ್ ಇರೋಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡ್ರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದಾಗ ಶಾಪಿಗಾರ ವಿಸಿಟ್ ಮಾಡಾದರೂ ಬೈ ಮಾಡ್ಬೋದು. ಇದು ನೋಡ್ತಾ ಇರ್ಬೋದಲ್ಲ, ಜಸ್ಟ್ ಲೈನ್ಸ್ ಲೈನ್ಸ್ ಇರುತ್ತೆ. ನೀವು ಏನಾದರೂ if any case ವೀಡಿಯೋದಲ್ಲಿ ಏನಾದರೂ ಫೋಟೋಸ್ಗಳು ಕ್ಲಾರಿಟಿ ಬರಲಿಲ್ಲ ಅಂತ ಹೇಳಿದರೆ ನೀವು ನನಗೆ ವಾಟ್ಸಪ್ಪಲ್ಲಿ ಹಾಯ್ ಅಂತ ಕೇಳಿ ನಾನು ಶೇರ್ ಮಾಡಿಕೊಡ್ತೀನಿ. ಇದು ಬಂದು ನಿಮಗೆ ಜಿಗ್ಜಾಗ್ ಟೈಪಲ್ಲಿ ಬರುತ್ತೆ ನೋಡಿ. ಇದು ಬಂದು ಜಿಗ್ಜಾಗ್ ಟೈಪಲ್ಲಿ ಇರುತ್ತೆ. ಇದೆಲ್ಲ ಕಂಪ್ಲೀಟ್ ಕಾಲುಂಗುರಗಳು, ಯಾವುದೇ ರೀತಿ ಫಿಂಗರ್ ರಿಂಗ್ಸ್ ಎಲ್ಲ ಕಾಲುಂಗುರಗಳಾಗಿರುತ್ತೆ. ಫ್ಲೆಕ್ಸಿಬಲ್ ಇರೋದ್ರಿಂದ ಆರಾಮಾಗಿ ವೇರ್ ಮಾಡ್ಬೋದು. ಯಾರು ಬೇಕಾದರೂ ತೊಗೊಂಡು ಇದನ್ನು ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿರೋ ಅಂಥದ್ದು. ಸೊ ಇದರಲ್ಲಿ ನಿಮಗೆ ಸಣ್ಣದು ದಪ್ಪದು ಎಲ್ಲ ಸೈಜ್ ವೇರಿ ಇರುತ್ತೆ, ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಇದು ಬಂದು ಪ್ಲೈನಲ್ಲಿ, ಇದನ್ನು ಪ್ಲೈನು ಒಂದೊಂದು ಹಾಕೊಳ್ಳೋದಾರ ಹಾಕೋಬೋದು, ಇಲ್ಲ ಅಂತ ಹೇಳಿದರೆ ಎರಡೆರಡು ಹಾಕೊಂಡ್ರು ನಾ ಎರಡು ಜೋಡಿ ತೊಗೊಂಡು ನಾಲ್ಕು ಎರಡೆರಡು ಜೋಡಿ ಥರ ಮಾಡ್ಕೊಂಡು ಹಾಕೋಬೋದು. ಬಟ್ ಯೂಸಲಿ ಈ ಥರದ್ದು ಕಾಲುಂಗುರಗಳೆಲ್ಲ ನಿಮಗೆ ಎರಡೆರಡೇ ಹಾಕ್ಕೊಳ್ಬೇಕು ಅಂತ ಇದೆ. ಬಟ್ ಇದೆಲ್ಲ ಒಂಟಿ ಕಾಲುಂಗುರ ಅಂತ ಇರುತ್ತೆ. ಬಟ್ ಇದೆಲ್ಲ ಆದರೆ ನಿಮಗೆ ಆಲ್ಮೋಸ್ಟ್ ಸ್ವಲ್ಪ ವಿಡ್ತ್ ಜಾಸ್ತಿ ಇರೋದ್ರಿಂದ ಸಿಂಗಲ್ ಸಿಂಗಲ್ಲೇ ಹಾಕೋಬೋದು ಇದೆಲ್ಲ. ಬಟ್ ಅವ್ರವ್ರ ಮನೆ ತಕ್ಕನಾಗಿ ಹೆಂಗೆ ಹೆಂಗಿರುತ್ತೆ ಹಂಗಂಗೆ ಹಾಕೋಬೋದು. ಅದರಲ್ಲಿ ನಿಮಗೆ ಈ ಥರ ಪ್ಲೈನಲ್ಲಿ ಸಣ್ಣ ದಪ್ಪ, ಇದು ಬಂದು ನಿಮಗೆ ದಪ್ಪ ಸೈಜ್ ಬರುತ್ತೆ, ಇದು ಬಂದು ಸಣ್ಣ ಸೈಜ್ ಇರುತ್ತೆ. ನೀವು ಸಣ್ಣದ್ರಲ್ಲಾದ್ರೂ ತೊಗೋಬೋದು, ಇಲ್ಲ ದಪ್ಪ ಸೈಜ್ ಆದರೂ ತೊಗೋಬೋದು. ಇನ್ನು ಈ ಥರ ಪ್ಲೈನ್ಸಲ್ಲಿ ಕೂಡ ಬಂದಿರೋ ಅಂಥದ್ದು ನೋಡಿ. ನೆಕ್ಸ್ಟ್ ಬಂದು ನಿಮಗೆ ಈ ಥರ ರೌಂಡಲ್ಲಿ ಈ ಥರ ಬರುತ್ತೆ.
ಆಲ್ಮೋಸ್ಟ್ ಇಲ್ಲೇ ಕ್ಲಿಯರ್ ಇದೆ ಅಂದ್ಕೊಳ್ತೀನಿ ವಿಡಿಯೋದಲ್ಲಿ. ಗೊತ್ತಿಲ್ಲ, ಇನ್ ಕೇಸ್ ನಿಮ್ಗೆ ಸಿಕ್ಕಿಲ್ಲ ಅಂದರೆ, ವಿಡಿಯೋದಲ್ಲಿ ಕ್ಲಾರಿಟಿ ಇಲ್ಲ ಅಂದರೆ ಮಾತ್ರ ಫೋಟೋಸ್ನ ಕೇಳಿ. ಕ್ವಾಂಟಿಟಿ ಆಫ್ ಪೀಸಸಲ್ಲಿ ಅವೈಲಬಲ್ ಇರೋ ಅಂಥದ್ದು ನಿಮಗೆ ಒಂದೆರಡು ಡಿಸೈನ್ಸ್ಗಳು ನಿಮಗೆ ಜಿಗ್ಜಾಗ್ ಟೈಪು ನೋಡಿ, ಈ ಥರ ಪ್ಲೈನಾಗಿ ಸಿಗುತ್ತೆ. ತುಂಬ ಕಲೆಕ್ಷನ್ಸಲ್ಲಿ ಇದೆ ಇದರಲ್ಲಿ. ಸೊ ಈ ಥರದ್ರಲ್ಲಿ ನೋಡಿಕೊಂಡು ನೀವು ಆರಾಮಾಗಿ ಬುಕ್ ಮಾಡಿಕೊಂಡು ವೇರ್ ಮಾಡ್ಬೋದು. ಈಗ ಚಿನ್ನನ ಕೆಲವರು ಹಾಕೊಳ್ಳೋದು ಹಾಕೊಳ್ತಾರೆ, ಕಾಲುಂಗುರನ ಚಿನ್ನದ್ರಲ್ಲಿ ಹಾಕೊಳ್ಳೋ ಅಂತಾರೆ. ಫೇರಿಗೆಲ್ಲ ಅಫೋರ್ಡ್ ಮಾಡೋಕ್ಕಾಗಲ್ಲ ಅಂದವರು ಆರಾಮಾಗಿ ಪಂಚಲೋಹದಲ್ಲಿ ಕೂಡ ನಿಮಗೆ ಚಿನ್ನ ಇನ್ಕ್ಲೂಡ್ ಇರೋದ್ರಿಂದ ಈ ಥರದ ಕಾಲುಂಗುರಗಳನ್ನ ಕೂಡ ತುಂಬ ಜನ ಕೇಳ್ತಾ ಇದ್ರಿ ಅಂತ ಹೇಳಿ ಒಂದಿಷ್ಟು ಡಿಸೈನಲ್ಲಿ ಮಾಡಿಸಿರೋ ಅಂಥದ್ದು. ಬೇಕಂದರು ಸ್ಕ್ರೀನ್ ಮೇಲೆ ಬರೋಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡ್ರ್ ಪ್ಲೇಸ್ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ಶಾಪಿಗಾರ ವಿಸಿಟ್ ಮಾಡ್ಬೋದು. ಇದೆಲ್ಲ ನಿಮಗೆ ಪೇರ್ ಲೆಕ್ಕದಲ್ಲಿ ಬರೋ ಅಂತಹ ಕಾಲುಂಗುರಗಳಾಗಿರುತ್ತೆ. ಎಸ್, ನೋಡ್ತಾ ಇರ್ಬೋದಲ್ಲ, ಇಷ್ಟು ಡಿಸೈನ್ಸಲ್ಲಿ ನಿಮಗೆ ಅವೈಲೇಬಲ್ ಇರೋ ಅಂಥದ್ದು. ನಿಮಗೆ ಡಿಸೈನ್ಸ್ನ ನೋಡ್ಕೋತಾ ಇರ್ಬೋದಲ್ಲ, ಎಲ್ಲವೂ ಡಿಫ್ ಡಿಫ್ರೆಂಟ್ ಡಿಸೈನಲ್ಲೇ ಇರುತ್ತೆ. ಸೊ ಈ ಥರದ್ದು ನಿಮಗೆ ಕಾಲುಂಗುರಗಳು ಬೇಕು ಅನ್ನೋದಾದರೆ ಇದು ಪೇರ್ ಲೆಕ್ಕದಲ್ಲೇ ಕೊಡೋ ಅಂಥದ್ದು, ಸಿಂಗಲ್ ಸಿಂಗಲ್ ಕೊಡೋದಿಲ್ಲ. ಸೊ ನೀವು ಪೇರ್ ಲೆಕ್ಕದಲ್ಲೇ ಬೈ ಮಾಡಬೇಕಾಗತ್ತೆ. ಎಲ್ಲವೂ ಕೂಡ ಡಿಫ್ರೆಂಟ್ ಡಿಸೈನಲ್ಲಿ ಇರೋವಂಥದ್ದು. ಯಾರಿಗಾರ ಬೇಕು ಅಂತ ಹೇಳಿದರೆ ಸ್ಕ್ರೀನ್ ಮೇಲೆ ನಂಬರ್ ಇರೋಂತಹ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ಶಾಪಿಗಾರು ವಿಸಿಟ್ ಮಾಡಿ ಬೈ ಮಾಡ್ಬೋದು. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಆಲ್ರೆಡಿ ಅಡ್ರೆಸ್ನ ಮೆನ್ಷನ್ ಮಾಡಿದ್ದೀನಿ. ಸೊ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತೀನಿ ಅಡ್ರೆಸ್ಸು, ಲೊಕೇಶನ್ಸ್ ಕೂಡ ಎಲ್ಲವೂ ಕೂಡ. ಆರಾಮಾಗಿ ನೀವು ಶಾಪಿಗಾರ ವಿಸಿಟ್ ಮಾಡಿದಾಗಾದರೂ ಬೈ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಆನ್ಲೈನಲ್ಲಾದರೂ ತೊಗೊಳ್ಬೋದು. Thank you, keep watching.